ಚಿತ್ರದುರ್ಗದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಆರೋಪಿಯಾಗಿರುವಂತಹ ನಟ ದರ್ಶನ್ಗೆ ಸಂಬಂಧಿಸಿದಂತಹ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ಆರೋಪಿ ದರ್ಶನ್ಗೆ ಕಾನೂನು ಕುಣಿಕೆ ಮತ್ತಷ್ಟು ಬಿಗಿಯಾಗ್ತಾ ಇದೆ ಅಂತಹ ಒಂದು ಮಾಹಿತಿ ಇದು. darshan ಪಾಲಿಗೆ ನಿಜಕ್ಕೂ ಕೂಡ ಆ ಫೋಟೋ ಏನಿದೆ ಅದು ಕಂಟಕವಾಗುತ್ತಾ? ದರ್ಶನ್ಗೆ ಕಾನೂನು ಕುಣಿಕೆ ಈಗ ಮತ್ತಷ್ಟು ಬಿಗಿಯಾಗ್ತಾ ಇದೆ. ಕೊಲೆ ಸ್ಥಳದಲ್ಲಿ ತೆಗೆದಿದ್ದಂತಹ darshan ಫೋಟೋ ರಿಟ್ರೀವ್ ಆಗಿದೆ. ಸಾಕ್ಷಿದಾರ ಪುನೀತ್ ಮೊಬೈಲ್ನಲ್ಲಿದ್ದಂತಹ ಫೋಟೋ ಅದು. ಆ ಫೋಟೋ ಈಗ ರಿಟ್ರೀವ್ ಆಗಿದೆ. ಚಿತ್ರದುರ್ಗದ ಆರೋಪಿಗಳು ಕೊಲೆ ಸ್ಥಳದಲ್ಲಿದ್ದಂತಹ ಫೋಟೋ ಅದು. darshan ಘಟನಾ ಸ್ಥಳಕ್ಕೆ ಬಂದು ಹಲ್ಲೆ ಮಾಡಿದ್ದರ ಬಗ್ಗೆ ಈ ಫೋಟೋ ಸಾಕ್ಷ್ಯ ಹೇಳ್ತಾ ಇದೆ. ಪೊಲೀಸರ ಮುಂದೆ ಸಾಕ್ಷ್ಯ ಹೇಳಿರುವಂತಹ ಆರೋಪಿ ಪುನೀತ್ ಪುನೀತ್ ಹೇಳಿಕೆಗೆ ಪೂರಕವಾಗಿಯೇ ಮೊಬೈಲ್ನಲ್ಲಿ ಫೋಟೋ ಈಗ ಪತ್ತೆಯಾಗಿದೆ. ಪುನೀತ್ ಡಿಲೀಟ್ ಮಾಡಿದ್ದಂತಹ ಫೋಟೋವನ್ನ ಪೊಲೀಸರು ರಿಟ್ರೀವ್ ಮಾಡಿದ್ದಾರೆ. ಫೋಟೋ ಸೇರಿದ ಹಾಗೆ ಹಲವು ಎಫ್ ಎಸ್ ಎಲ್ ವರದಿಯನ್ನು ಕೂಡ ಪೊಲೀಸರು ಕಲೆ ಹಾಕಿದ್ದಾರೆ. ಹೆಚ್ಚುವರಿ ಚಾರ್ಜ್ ಶೀಟ್ ಸಿದ್ಧಪಡಿಸಬೇಕು ಅಂತ ಸಿದ್ಧತೆಗಳಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆಯ ಬಳಿಕ ಫೋಟೋಗೆ ಪೋಸ್ ನೀಡಲಾಗಿತ್ತು. ಎಂಟು ಫೋಟೋಗಳನ್ನ ಈಗ ಪೊಲೀಸರು ರಿಕವರಿ ಮಾಡಿದ್ದಾರೆ. ಜಗ್ಗ, ಅನುಕುಮಾರ್, ರವಿಶಂಕರ್ ಹಾಗೂ darshan ಇರುವಂತಹ ಫೋಟೋ, ರ್ಯಾಂಗ್ಲರ್ ಕಾರ್ ಮುಂದೆ ನಿಂತು ತೆಗೆಸಿಕೊಂಡಿದ್ದಂತಹ ಫೋಟೋ ಅದು. ವಿನಯ್ಗೆ ಸೇರಿದ ಕಾರಿನ ಮುಂದೆ ತೆಗೆಸಿಕೊಂಡಂತಹ ಫೋಟೋ, ಅದಕ್ಕೆ ಪೋಸ್ ಬೇರೆ ಕೊಟ್ಟಿರ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈಗ darshan ಕೊಲೆ ಸ್ಥಳದಲ್ಲಿ ತೆಗೆದಿದ್ದಂತಹ ಒಂದು ಫೋಟೋ, ಆ ಫೋಟೋವನ್ನ ಪೊಲೀಸರು ರಿಟ್ರೀವ್ ಮಾಡಿದ್ದಾರೆ. ಸೊ ಇದು ಕೂಡ ಎವಿಡೆನ್ಸ್ ಆಗುತ್ತೆ, ಬಹಳ ಪ್ರಮುಖ ಎವಿಡೆನ್ಸ್ ಇದು.
ಖಂಡಿತ ವೀಣಾ, ಅಂದ್ರೆ ನಟ darshan ಪಟ್ಟಣಗೆರೆ ಶೆಡ್ಡಿಗೆ ಹೋಗಿ ಮತ್ತೆ ಆತ ತಾನು ಹಲವು ಬೇರೆ ಬೇರೆ ಅಕ್ಯೂಸ್ಗಳ ಜೊತೆ ಸೇರಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈ ಮೊದಲು ಸಲ್ಲಿಸಿದಂತ ಪ್ರಾಥಮಿಕ ಚಾರ್ಜ್ ಶೀಟ್ ನಲ್ಲಿ ಕೂಡ ಸಂಪೂರ್ಣವಾದ ಸಾಕ್ಷಿಗಳಿದ್ವು. ಆದ್ರೆ ಆ darshan ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಕೂಡ ಒಂದಷ್ಟು ವಿಚಾರಗಳನ್ನ darshan ಪರ ವಕೀಲರು ಎತ್ತಿದ್ರು. ಅಂದ್ರೆ ಅದರಲ್ಲಿ ಆ ನಂಬರ್, darshan ನಂಬರ್ ಅಲ್ಲಿ ಟೆಕ್ನಿಕಲಿ ಅಲ್ಲಿ ಎಸ್ಟಾಬ್ಲಿಷ್ ಆಗಿದೆ ಅನ್ನುವಂಥ ಕಾರಣಕ್ಕೆ, ಲೊಕೇಶನ್ ಇದೆ ಅನ್ನುವಂಥ ಕಾರಣಕ್ಕೆ ದರ್ಶನ್ನೇ ಹೋಗಿದ್ರು ಅನ್ನೋದಕ್ಕೆ ಏನಿದೆ ಆ ಆ ನಂಬರ್ ದರ್ಶನ್ದೇ ಅಲ್ಲ ಅನ್ನುವಂಥ ರೀತಿ ಆರ್ಗ್ಯುಮೆಂಟ್ ಅನ್ನ ಮಾಡಿದ್ರು. ಆದ್ರೆ darshan ಆ ಘಟನಾ ಸ್ಥಳಕ್ಕೆ ಹೋಗಿ ಹಲ್ಲೆ ಮಾಡಿದ್ರು, ಎಷ್ಟೊತ್ತಿಗೆ ಬಂದ್ರು, ಎಲ್ಲಿಂದ ಬಂದ್ರು, ಬೇರೆ ಬೇರೆ ರೀತಿಯಾದ ಸಾಕ್ಷಿಗಳೆಲ್ಲವೂ ಕೂಡ ಇದ್ವು. ಆದ್ರೆ darshan ಘಟನಾ ಸ್ಥಳದಲ್ಲಿ ಇದ್ದದ್ದು ಅಥವಾ ಅಸಾಲ್ಟ್ ಮಾಡುವಂತ ಒಂದಷ್ಟು ಫೋಟೋಗಳಾಗ್ಲಿ ವಿಡಿಯೋಗಳಾಗ್ಲಿ ರಿಟ್ರೈವ್ ಮಾಡ್ಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪೊಲೀಸರು ಮಾಡಿದ್ರು. ಆ ನಿಟ್ಟಿನಲ್ಲಿ ಒಂದಷ್ಟು ಯಶಸ್ಸನ್ನು ಸಿಕ್ಕಿರುವಂತದ್ದು ಅಂದ್ರೆ ಪ್ರಮುಖವಾದಂತಹ ಸಾಕ್ಷಿದಾರ ಆಗಿರುವಂತಹ ಪುನೀತ್ನ ಮೊಬೈಲ್ ನಲ್ಲಿ ಒಂದಷ್ಟು ಫೋಟೋಗಳನ್ನು ರಿಟ್ರೈವ್ ಮಾಡಿದ್ದಾರೆ.
ಎಸ್,
ಅದರಲ್ಲಿ ಆ ಒಂದು ಫೋಟೋದಲ್ಲಿ ಇರುವಂತದ್ದು ಏನಂದ್ರೆ ಕೆಲವು ಆರೋಪಿಗಳೇನಿದ್ರೆ ಚಿತ್ರದುರ್ಗದಿಂದ ಬಂದಂತಹ ಜಗದೀಶ್ ಆಗ್ಲಿ, ಅನುಕುಮಾರ್, ರವಿಶಂಕರ್ ಜೊತೆಗೆ darshan ವ್ರಾಂಗ್ಲರ್ ಕಾರ್ ಮುಂದೆ ನಿಂತು ತೆಗೆದಂತಹ ಫೋಟೋಗಳನ್ನು ರಿಟ್ರೈವ್ ಮಾಡಿದ್ದಾರೆ.
ರೈಟ್,
ಆ ಮೂಲಕ darshan ಮತ್ತೆ ಇದು ರೇಣುಕಾಸ್ವಾಮಿ ಸಾವನ್ನಪ್ಪಿದ ನಂತರ ಅಸಾಲ್ಟ್ ಮಾಡಿ ಆತ ಅಸುನೀಗಿದ ನಂತರ ಆ ಒಂದು ಜಾಗದಲ್ಲಿ ತೆಗೆದ ಫೋಟೋ ಅನ್ನುವಂಥದ್ದನ್ನ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿರುವಂತದ್ದು. ಸೊ ಹೀಗಾಗಿ ಈ ಒಂದು ಫೋಟೋ darshan ಅಲ್ಲಿ ಇದ್ರು ಅನ್ನುವಂಥದ್ದು.
Yes.
ಮತ್ತೆ ಏನು darshan ಇಂದ ರಿಕವರಿ ಮಾಡಿದ್ರು ಪ್ಯಾಂಟ್ಗಳು ಮತ್ತೆ ಡ್ರೆಸ್ dress ಆಗ್ಲಿ ಶೂ ಆಗ್ಲಿ ಅದೇ pant T shirt.
Yes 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 Ramesh, ಹಾಗೆ ಸಂಪರ್ಕದಲ್ಲಿರಿ. ಅವರ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಪಡಿತೀನಿ. ಈಗಾಗಲೇ ಆರು ವಾರಗಳ ಮಧ್ಯಂತರ ಬೇಲ್ನಲ್ಲಿರುವಂತಹ ದರ್ಶನ್ಗೆ ಮತ್ತೊಂದು ಶಾಕ್ ಇದು. ಸರ್ಜರಿಗೆ ಬಂದ ಕಿಲ್ಲಿಂಗ್ ಸ್ಟಾರ್ ಮತ್ತೆ ಜೈಲಿಗೆ ಹೋಗ್ತಾನ? ಮತ್ತೊಂದು ಚಾರ್ಜ್ ಶೀಟ್ ರೆಡಿ ಮಾಡಿದ್ದಾರೆ ಪೊಲೀಸರು. ಹೆಚ್ಚುವರಿ ದೋಷಾರೋಪ ಪಟ್ಟಿ ಸಲ್ಲಿಕೆಗೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೋತಾ ಇದ್ದಾರೆ. ಈಗಾಗಲೇ ಸಾವಿರಾರು ಪುಟಗಳ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಸಲ್ಲಿಸಿದ್ದಾರೆ. ಈಗ ಮತ್ತೊಂದು ಹೆಚ್ಚುವರಿಯಾಗಿ ಚಾರ್ಜ್ ಶೀಟ್ ಸಲ್ಲಿಸೋದಿಕ್ಕೆ ಸಿದ್ಧತೆ ಆಗಿದೆ. ಒಂದು ಸಾವಿರಕ್ಕೂ ಹೆಚ್ಚು ಪುಟಗಳ ಚಾರ್ಜ್ ಶೀಟ್ ಪಟ್ಟಿ ರೆಡಿ ಇದೆ. ಇಪ್ಪತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಹೊಂದಿರುವಂತಹ ದೋಷಾರೋಪ ಪಟ್ಟಿ, ತಾಂತ್ರಿಕ ಸಾಕ್ಷ್ಯ ಮತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಅಂಶಗಳೆಲ್ಲವೂ ಕೂಡ ಇದರಲ್ಲಿ ಉಲ್ಲೇಖ ಆಗಿದೆ. ಇವತ್ತು ಸಂಜೆ ಅಥವಾ ನಾಳೆ ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡೋದಿಕ್ಕೆ ಸಿದ್ಧತೆಗಳಾಗಿದೆ. ಒಂದೆಡೆ ಸರ್ಜರಿ ಸಂಕಷ್ಟ ಆದರೆ ಮತ್ತೊಂದ್ ಕಡೆ ಈಗ ಚಾರ್ಜ್ ಶೀಟ್ನ ಕಂಟಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.